ಅರಬ್ಬಿ ಸಮುದ್ರದಲ್ಲಿ ಮತ್ಸ್ಯ ಬೇಟೆಗೆ ತೆರಳಿದ್ದ ಮೀನುಗಾರನೇ ಮೀನಿಗೆ ಬೇಟೆಯಾಗಿದ್ದಾನೆ. ಸಮುದ್ರದಿಂದ ಜಿಗಿದು ಮೀನೊಂದು Fisherman ಗೆ ಚುಚ್ಚಿ ಆತನನ್ನೇ ಬಲಿ ಪಡೆದಿದೆ.
ಓವೇರಿಯನ್ ಸಿಸ್ಟ್ ಅಂತ ಇರುತ್ತೆ, ಅಂಡಾಶಯದ ಸಿಸ್ಟ್, ಅದು ರಪ್ಚರ್ ಆಗೋದು, ಅದನ್ನು ರಪ್ಚರ್ ಆಗಿ ನೀರು ತೆಗಿಬೋದಿತ್ತು. ಅಲ್ಲ, ನನಗೆ ಬಂದು ಭೇಟಿ ಆಗಿದ್ರು. ನಾನು ಅದನ್ನು ಅವರ ಪೇಷಂಟ್ ಡಾಕ್ಟ್ರನ್ನು ವಿಚಾರಿಸಿದಾಗ ಪೇಷಂಟಿಗೆ ಇಲ್ಲಿ ಮಾಡಿ ಡ್ಯಾಮೇಜ್ ಮಾಡಿ ಇದನ್ನು ಮಾಡೋದಕ್ಕಿಂತ ಇದನ್ನು ಮಾಡಿ ಹೈಯರ್ ಸೆಂಟ್ರಿಗೆ ರೆಫರ್ ಮಾಡಬೇಕು ಅಂತೇಳಿ ಅವ್ರ ಪೇಷಂಟ್ ಕಡೆಯವ್ರಿಗೆ ಹೇಳ್ಬಿಟ್ಟು ಇದನ್ನು ಮಾಡಿ.
ಆಪರೇಷನ್ ಆಗಿದೆ ಅಂತ ಹೇಳಿದಾರೆ ಅವರು. ಬಟ್ ಈ ವಿಷಯ ಹೇಳಲಿಲ್ಲ ನನಗೇನು. ಅವನಿಗೆ ಬೆನ್ನು ಮೂಳೆಯಲ್ಲಿ ಮುಳ್ಳು ಸಿಕ್ಕಾಕೊಂಡಿದೆ. ನಾನು ಕಡೆ ಯಾವಾಗ ಹೇಳಿದೆ, ಅದು ತೆಗಿಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು ಅವರು. ತೆಗಿಲಿಕ್ಕೆ ಆಗದೆ ಇದ್ದರೆ ನೀವು ಆಪರೇಷನ್ ಎಂತ ಮಾಡ್ತೀರಾ? ಇದೇ ಥರ ಎಷ್ಟೋ ಪೇಷಂಟ್ಗಳು ಈ ಥರ ಬರ್ತವೆ, ನಾಳೆಗೇನಾಗ್ಬೋದು ಹೀಗೆ. ಬೇಜವಾಬ್ದಾರಿ ಇದು, ಭಯಂಕರ ಬೇಜವಾಬ್ದಾರಿ.